ನಮಸ್ತೆ. ಬಹಳಷ್ಟು ಜನಕ್ಕೆ ವಿಟಮಿನ್ ಡಿ ಲೆವೆಲ್ಸ್ ತುಂಬಾ ಕಮ್ಮಿ ಇರುತ್ತೆ. ಅವ್ರು ಏನು ಮಾಡ್ಬೋದು ಅಂದರೆ, ಒಂದು ಬಂದು ಫಿಶ್ಶು, ನಾಟಿ ಕೋಳಿ ಮೊಟ್ಟೆ, ಇಲ್ಲ ಅಂದರೆ ಮಶ್ರೂಮು, ಇದರಲ್ಲಿ ಸ್ವಲ್ಪ ವಿಟಮಿನ್ ಡಿ ಕಂಟೆಂಟ್ ಇರುತ್ತೆ. ಇದು ಅಲ್ಲದೆ ಪ್ರತಿದಿನ 11 ಗಂಟೆಯಿಂದ 1 ಗಂಟೆ ಒಳಗೆ ಒಂದು 10 ನಿಮಿಷ ಬಿಸಿಲಲ್ಲಿ ಹೋಗಬೇಕಾಗತ್ತೆ. ಸೊ ಇದೆರಡು ಖಂಡಿತ ಮಾಡಬೇಕು. ತುಂಬಾ ಕಮ್ಮಿ ಇರೋರು ಸ್ವಲ್ಪ ಸಪ್ಲಿಮೆಂಟ್ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಡಾಕ್ಟರ್ ಅಥವಾ ಡೈಟಿಷಿಯನ್ನ ಕನ್ಸಲ್ಟ್ ಮಾಡ್ಬೋದು. ಇದಲ್ಲದೆ ನನ್ನ ಹತ್ರ ಒಂದು ಸ್ಪೆಷಲ್ ಟಿಪ್ ಇದೆ. ಅದೇನೆಂದರೆ, ನಿಮಗೆ ಬಟನ್ ಮಶ್ರೂಮ್ ಬರುತ್ತೆ. ಈ ರೈನಿ ಸೀಸನಲ್ಲಿ ಅದು ತುಂಬಾ ಕಾಮನ್ನು. ಏನು ಮಾಡ್ತೀರಾ ಅಂದರೆ, ಹೀಗಿರೋ ಬಟನ್ ಮಶ್ರೂಮ್ನ ಈ ಥರ ಬಿಸಿಲಲ್ಲಿ ಒಂದು 11 ಗಂಟೆಯಿಂದ 1 ಗಂಟೆ ಒಳಗೆ ಒಂದು ಕಾಲು ಗಂಟೆ ಇಟ್ಟು, ಚೆನ್ನಾಗಿ ಅದು ವಿಟಮಿನ್ ಡಿನ ಅಬ್ಸಾರ್ಬ್ ಮಾಡುತ್ತೆ ಕೂಡ. ಅದನ್ನು ಒಂದು ವಾರ ಫ್ರಿಜ್ಜಲ್ಲಿಟ್ಟು ನೀವು ದಿನ ಒಂದೊಂದು ಬೌಲ್ ತಿಂದರೆ ನಿಮಗೆ ಒಂದು ಸಾಕಷ್ಟು ವಿಟಮಿನ್ ಡಿ ಸಿಗುತ್ತೆ. ಅದಲ್ದಿರ ನೀವು ಅದನ್ನು ಸ್ಲೈಸ್ ಮಾಡಿ ಸಹ ಬಿಸಿಲಲ್ಲಿಟ್ಟು ಒಂದು ಕಾಲು ಗಂಟೆಯಿಂದ 20 ನಿಮಿಷ ಬಿಸಿಲಲ್ಲಿಟ್ಟು ಮತ್ತೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನಿಮಗೆ ಸಾಕಷ್ಟು ವಿಟಮಿನ್ ಡಿ ಅದರಲ್ಲಿ ಸಿಕ್ಬಿಡುತ್ತೆ.